Sanjevani.
ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. 420.
ಟ್ಯಾಕ್ಸಿ ಅಸೋಸಿಯೇಷನ್ ಅಲ್ಲಿ ನಮ್ಮ ಬಗ್ಗೆ ಚರ್ಚೆ ಆಗುತ್ತೆ. ಏನಂತೇಳಿ, ದರ್ಶನ್ ಕೊಲೆ ಮಾಡಿದ್ರಲ್ಲ, ಆ ರೀತಿ ರಘುನ ನಾವು ಕೊಲೆ ಮಾಡಿದ್ರೆ ಮಾತ್ರ ಬೈಕ್ ಟ್ಯಾಕ್ಸಿ ಅವ್ರಿಗೆ ನೆಮ್ಮದಿ ಅಂತ ವಿಚಾರ ಅದು. ಇಲ್ಲಿ ಏನು ಅವರು ನಮ್ಮನ್ನ ಕೊಲೆ ಮಾಡ್ತೀವಿ ಅಂತೇಳಿ ವಾಟ್ಸಪ್ ಗ್ರೂಪಲ್ಲಿ ಚರ್ಚೆ ಮಾಡ್ತಾವ್ರೆ.
ಟಾರ್ಗೆಟ್ ಮಾಡಿ
ಪ್ರತಿಭಟನೆ ಏನು bike taxi welfare association ಅಂತ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಬೈಕ್ ಟ್ಯಾಕ್ಸಿ ಚಾಲಕರು ಮತ್ತು ಗ್ರೂಪ್ ಅಡ್ಮಿನು ಆದಿನಾರಾಯಣ ಇವರೆಲ್ಲ ಸೇರಿಕೊಂಡು ಒಂದು ಸಂಚನ್ನ ರೂಪಿಸ್ತಾರೆ. ಏನು ಬೈಕ್ ಟ್ಯಾಕ್ಸಿಗೆ ಕಂಟಕವಾಗಿರುವ ಖಾಸಗಿ ಸಂಘಟನೆ ಒಕ್ಕೂಟ ಮತ್ತು ಅಲ್ಲಿರುವಂಥ ಎಲ್ಲ ಸಂಘಟನೆ ಅಧ್ಯಕ್ಷರುಗಳನ್ನ ಒಬ್ಬೊಬ್ಬರನ್ನಾಗಿ ಕೊಲೆ ಮಾಡಬೇಕು. ಏನು ಅದರಲ್ಲಿ ಮೆನ್ಷನ್ನು ಮಾಡ್ತಾರೆ, ದರ್ಶನ್ ಡಿ ಬಾಸ್ ಮಾಡಿದ್ರಲ್ಲ ಆ ರೀತಿ ಇವ್ರನ್ನ ಕೊಲೆ ಮಾಡಬೇಕು ಅಂತೇಳಿ. ಅದಕ್ಕೆ ಇನ್ನೊಬ್ಬ ಹೇಳ್ತಾನೆ, ಹೌದು ಅಧ್ಯಕ್ಷ ರಘು ಇದಾನಲ್ಲ ಅವನ್ನ ಮೊದಲು ಕೊಲೆ ಮಾಡಬೇಕು ಇವತ್ತು ಅಂತೇಳಿ ಹೇಳ್ತಾನೆ. ಅದಕ್ಕೆ ಹೌದು ಅವ್ರನ್ನ ಕೊಲೆ ಮಾಡಿದ್ರೆ ನೆಮ್ಮದಿ ಸಿಗುತ್ತೆ ಅಂತೇಳಿ ಆ ಶಿವಕುಮಾರ್ ಅನ್ನೋನು ಹೇಳ್ತಾನೆ. ಇಂಥ ನಾವು ಯಾವ ಸಮಾಜದಲ್ಲಿ ಇದೀವಿ ಅನ್ನೋದು ಅರ್ಥ ಆಗ್ತಿಲ್ಲ. ಇವತ್ತು ನಿನ್ನೆ ಬೇಗೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರೇನಾದರೂ ಅವ್ರನ್ನ ಬಂಧಿಸಿ ಪರಪ್ನಗರ ಜೈಲಿಗೆ ಕಳಿಸ್ತಾ ಹೋದ್ರೆ ಏನು ಇವತ್ತು ಒಂದು ದಿನ ಹೋರಾಟ ಇದೆ, ಇದು ನಿರಂತರವಾಗಿ ಹೋರಾಟ ಮಾಡಬೇಕಾಗತ್ತೆ. ಇದು ನಾವು ಯಾವುದೇ ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ. ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ನು ಮತ್ತೆ ಯಾರು ಈ ಕೊಲೆ ಬೆದರಿಕೆ ಹೊಡ್ತಾ ಇದ್ದಾರೆ ಅವರ ವಿರುದ್ಧ ಹೋರಾಟ ಇದು ಮಾಡ್ತಾರೆ.